Hey guys, welcome back to Smart Study Circle YouTube channel. So ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಜಡಾನಿಲಗಳು ಅಥವಾ ಇನ್ನರ್ಟ್ ಗ್ಯಾಸ್ ಎನ್ನುವ ವಿಷಯದ ಮೇಲೆ ಎಂ ಸಿ ಕ್ಯೂ ರೂಪದಲ್ಲಿ ಮುಂಬರುವ ಪ್ರಶ್ನೆ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಬಹುದಾದ ಸಂಭವನೀಯ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅಧ್ಯಯನ ಮಾಡುತ್ತಾ ಹೋಗೋಣ. ಸೊ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಹಾಗೂ ವಿಡಿಯೋಗೊಂದು ಲೈಕನ್ನು ಕೊಡಿ. ಸೊ ಈ ಒಂದು ಮುಂದಿನ ವಿಡಿಯೋದಲ್ಲಿ ಜಡಾನಿಲಗಳ ಕುರಿತು ಸಂಪೂರ್ಣವಾಗಿ ಎಂ ಸಿ ಕ್ಯೂ ರೂಪದಲ್ಲಿ ಅಧ್ಯಯನ ಮಾಡುತ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಜಡಿನ ಜಡ ಅನಿಲವಲ್ಲ? ಸೊ ಇಲ್ಲಿ ಕೆಳಗೆ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಯಾವುದು ಜಡ ಅನಿಲವಲ್ಲ ಎನ್ನುವುದನ್ನು ನಾವು ಪತ್ತೆ ಹಚ್ಚಬೇಕಾಗಿರೋದು. ಸೊ ಹೈಡ್ರೋಜನ್, ಕ್ಸೆನಾನ್, ಹೀಲಿಯಂ ಹಾಗೂ ರೆಡಾನ್ ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಗಳು. ಸೊ ಇಲ್ಲಿ ಸರಿಯಾದಂಥ ಉತ್ತರ ಹೈಡ್ರೋಜನ್. ಸೊ ಹೈಡ್ರೋಜನ್ ಅನ್ನುವುದು ಒಂದು ಜಡನಿಲ ಅಥವಾ ಶ್ರೇಷ್ಠ ಅನಿಲ ಅಥವಾ ಇನ್ನರ್ಟ್ ಗ್ಯಾಸ್ ಆಗಿರುವುದಿಲ್ಲ. ಬದಲಾಗಿ ಕ್ಸೆನಾನ್, ಹೀಲಿಯಂ, ರೆಡಾನ್ ಎನ್ನುವಂಥವು ಜಡನಿಲಗಳ ಗುಂಪಿಗೆ ಸೇರಿರುವಂಥ ಅನಿಲಗಳು. ಸೊ ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಹೈಡ್ರೋಜನ್ ಎನ್ನುವುದು ಜಡ ಅನಿಲವಲ್ಲ. ಸೊ ಜಡನಿಲಗಳು ಕ್ರಿಯಾಶೀಲವಲ್ಲದ ಅನಿಲಗಳು. ಸೊ ಈ ಒಂದು ಜಡನಿಲಗಳು ರಾಸಾಯನಿಕವಾಗಿ ಯಾವುದೇ ಒಂದು ವಸ್ತುವಿನೊಂದಿಗೆ ಅಥವಾ ಇನ್ನೊಂದು ರಾಸಾಯನಿಕನೊಂದಿಗೆ ಯಾವುದೇ ರೀತಿಯ ವರ್ತನೆಯನ್ನು ತೋರಿಸುವುದಿಲ್ಲ ಅಥವಾ ಕೆಮಿಕಲಿ ರಿಯಾಕ್ಟ್ ಆಗುವುದಿಲ್ಲ. ಸೊ ಹಾಗಾಗಿ ಈ ಒಂದು ಅನಿಲಗಳನ್ನು ನಾವು ಜಡನಿಲಗಳಂತೇಳಿ ಕರಿತೇವೆ. ಸೊ ಈ ಒಂದು ಜಡನಿಲಗಳು ರಾಸಾಯನಿಕವಾಗಿ ತಟಸ್ಥವಾಗಿವೆ, ಅಂದರೆ ಯಾವುದೇ ಒಂದು ವಸ್ತುವಿನೊಂದಿಗೂ ಅಥವಾ ಇನ್ನಿತರ ಅನಿಲಗಳೊಂದಿಗೂ ರಾಸಾಯನಿಕಗಳೊಂದಿಗೂ ರಾಸಾಯನಿಕವಾಗಿ ವರ್ತಿಸುವುದಿಲ್ಲ. ಬದಲಾಗಿ ಇವುಗಳು ರಾಸಾಯನಿಕವಾಗಿ ತಟಸ್ಥವಾಗಿರುವಂಥವು. ಹಾಗಾಗಿ ಇವುಗಳನ್ನು ನಾವು ಜಡನಿಲಗಳು ಅಥವಾ ಇನ್ನರ್ಟ್ ಗ್ಯಾಸ್ ಅಂತೇಳಿ ಕರಿತೇವೆ. ಸೊ ಜಡನಿಲಗಳನ್ನು ಶ್ರೇಷ್ಠ ಅನಿಲಗಳು ಅಥವಾ ಜ ಜಡನಿಲಗಳು ಶ್ರೇಷ್ಠ ಅನಿಲಗಳು ಅಥವಾ ಇನ್ನರ್ಟ್ ಗ್ಯಾಸ್ ಅಂತೇಳಿ ಸಹ ಕರಿತೇವೆ. ಸೊ ಜಡನಿಲಗಳಲ್ಲಿ ನಾವು ಆರು ಜಡನಿಲಗಳನ್ನು ನೋಡಬಹುದು. Helium, neon, argon, krypton, xenon ಮತ್ತು ರೆಡಾನ್ ಎನ್ನುವಂಥ ಆರು ರೀತಿಯ ಜಡನಿಲಗಳನ್ನು ನಾವು ನೋಡಬಹುದು. ಸೊ ಇವುಗಳು ಇಲ್ಲಿ ಮುಖ್ಯವಾಗಿ ನೆನಪಿಡಬೇಕಾದ ಒಂದು ಅಂಶವೇನೆಂದರೆ ಜಡನಿಲಗಳು ರಾಸಾಯನಿಕವಾಗಿ ತಟಸ್ಥವಾಗಿವೆ, ಇನ್ನಿತರ ಯಾವುದೇ ಅನಿಲಗಳೊಂದಿಗೆ ಹಾಗೂ ರಾಸಾಯನಿಕಗಳೊಂದಿಗೆ ರಾಸಾಯನಿಕವಾಗಿ ವರ್ತಿಸುವುದಿಲ್ಲ. ಸೊ ಜಡನಿಲಗಳು ಆರಾಗಿದ್ದು ಅವುಗಳೆಂದರೆ helium, neon, argon, krypton, xenon ಮತ್ತು ರೆಡಾನ್ ಎನ್ನುವಂಥ ಆರು ಜಡನಿಲಗಳಿರುವವು. ಸೊ ಇದಿಷ್ಟು ಈ ಒಂದು ಜಡನಿಲಗಳ ಒಂದು ಇಂಟ್ರೊಡಕ್ಷನ್ ಅಥವಾ ಜಡನಿಲಗಳ ಬಗ್ಗೆ ಒಂದು ಬ್ರೀಫ್ ಎಕ್ಸ್ಪ್ಲನೇಷನ್ ಅಥವಾ ಮಾಹಿತಿ. ಸೊ ಮುಂದಿನ ಪ್ರಶ್ನೆ, ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸುವಂಥ ಜಡ ಅನಿಲ ಯಾವುದು? ಸೊ ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ಹಲವು ಸಲ ಪರೀಕ್ಷೆಗಳಲ್ಲಿ ಕೇಳಿ ಕೇಳಲಾಗಿದ್ದು, ಸೊ ಇಲ್ಲಿ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸುವಂಥ ಒಂದು ಜಡನಿಲ ಯಾವುದು ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿರುವುದು. ಸೊ ಇಲ್ಲಿ ನಾವು ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಕ್ಸೆನಾನ್, ಹೀಲಿಯಂ, ಆರ್ಗನ್ ಹಾಗೂ ರೆಡಾನ್ ಎನ್ನುವಂಥ ಆಪ್ಷನ್ಗಳನ್ನು ನೋಡಬಹುದು. ಇಲ್ಲಿ ಸರಿಯಾದಂಥ ಉತ್ತರ ರೆಡಾನ್ ಎನ್ನುವಂಥ ಒಂದು ಜಡನಿಲವನ್ನು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸುವಂಥದ್ದು. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ರೆಡಾನ್. ಇಲ್ಲಿ ಕೊಟ್ಟಿರುವಂಥ ಎಲ್ಲವುಗಳು ಸಹ ಜಡಾನಿಲಗಳಾಗಿದ್ದು ಅಲ್ಲಿ ರೆಡಾನ್ ಅನ್ನುವಂಥ ಒಂದು ಜಡಾನಿಲವನ್ನು ನಾವು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸ್ತೇವೆ. ಸೊ ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ ರೆಡಾನ್ ಅನ್ನು ನಾವು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸ್ತೇವೆ. ಈ ಒಂದು ಕ್ಯಾನ್ಸರ್ ಕೋಶಗಳನ್ನು ನಾಶ ಮಾಡಲು ಈ ಒಂದು ರೆಡಾನಿಂದ ಬಳಕೆ ಉತ್ಪತ್ತಿಯಾಗುವಂಥ ಕಿರಣಗಳಿಂದ ಈ ಒಂದು ಕ್ಯಾನ್ಸರ್ ಸೆಲ್ಸ್ಗಳನ್ನು ನಾವು ನಾಶಪಡಿಸಲು ಬಳಸ್ತೇವೆ. ಹಾಗಾಗಿ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸುವಂಥ ಒಂದು ಜಡಾನಿಲ ಯಾವುದಂದ್ರೆ ಅದು ರೆಡಾನ್ ಆಗಿರುವುದು. ಸೊ ರೆಡಾನ್ ಅನ್ನುವಂಥದ್ದನ್ನು ನಾವು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸ್ತೇವೆ. ಸೊ ಇದು ಪ್ರಕೃತಿಯಲ್ಲಿ ನೈಸರ್ಗಿಕವಾಗಿ ದೊರೆಯುವುದಿಲ್ಲ. ಈ ಒಂದು ಪ್ರಶ್ನೆಯನ್ನು ಸಹ ಕೇಳುವ ಸಂಭವವಿದೆ. ಯಾವ ಒಂದು ಜಡ ಅನಿಲವು ಪ್ರಕೃತಿಯಲ್ಲಿ ನೈಸರ್ಗಿಕ ದತ್ತವಾಗಿ ದೊರೆಯುವುದಿಲ್ಲ ಯಾವುದಂದ್ರೆ ಸರಿಯಾದ ಉತ್ತರ ರೆಡಾನ್ ಎನ್ನುವಂಥ ಒಂದು ಜಡಾನಿಲವು ಪ್ರಕೃತಿಯಲ್ಲಿ ನೈಸರ್ಗಿಕವಾಗಿ ದೊರೆಯುವುದಿಲ್ಲ. ಸೊ ಬದಲಾಗಿ ಇದು ಯುರೇನಿಯಂ ಎನ್ನುವಂಥ ಒಂದು ವಿಕಿರಣ ಪಟುತ್ವ ಅಣುವಿನಿಂದ ಈ ಒಂದು ರೆಡಾನ್ ಎನ್ನುವಂಥ ಒಂದು ಜಡಾನಿಲವನ್ನು ನಾವು ಪಡೆಯಬಹುದು ಪಡೆಯಬಹುದಾಗಿದೆ. ಸೊ ಅದಲ್ಲದೆ ಈ ಒಂದು ರೆಡಾನನ್ನು ನಾವು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸ್ತೇವೆ. ಅದೇ ರೀತಿ ಈ ಒಂದು ರೆಡಾನ್ ಕಣಗಳನ್ನು ನಾವು ಉಸಿರಾಟದ ಮೂಲಕ ತೆಗೆದುಕೊಂಡಿದ್ದೇ ಆದಲ್ಲಿ ಆ ಒಂದು ಅದು ಶ್ವಾಸಕೋಶದ ಕ್ಯಾನ್ಸರ್ಗೆ ಕಾರಣವಾಗುವುದು, ಲಂಗ್ಸ್ ಕ್ಯಾನ್ಸರನ್ನು ಉಂಟು ಮಾಡ್ತದೆ. ಇದನ್ನು ಕ್ಯಾನ್ಸರ್ ಚಿಕಿತ್ಸೆಯಲ್ಲೂ ಸಹ ಬಳಸ್ತಾರೆ. ಸೊ ಬದಲಾಗಿ ಇದನ್ನು ನಾವು ಉಸಿರಾಟದ ಮೂಲಕ ರೆಡಾನ್ ಕಣಗಳನ್ನು ಸೇವಿಸಿದ್ದೇ ಆದಲ್ಲಿ ಇದು ಶ್ವಾಸಕೋಶದ ಕ್ಯಾನ್ಸರ್ಗೆ ಕಾರಣವಾಗುತ್ತೆ. ಸೊ ಅಲ್ಲದೆ ಇದನ್ನು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಕ್ಯಾನ್ಸರ್ ಕೋಶಗಳನ್ನು ನಾಶಪಡಿಸಲು ಬಳಸ್ತಾರೆ. ಅದನ್ನು ನಾವು ಉಸಿರಾಟದ ಮೂಲಕ ತೆಗೆದುಕೊಂಡ್ರೆ ಶ್ವಾಸಕೋಶದ ಕ್ಯಾನ್ಸರ್ಗೂ ಸಹ ಕಾರಣವಾಗುವಂಥ ಒಂದು ಜಡಾನಿಲ ಯಾವುದಂದ್ರೆ ಅದು ರೆಡಾನ್ ಆಗಿದ್ದು, ನೈಸರ್ಗಿಕ ದತ್ತವಾಗಿ ದೊರೆಯಲಾರದಂಥ ಏಕೈಕ ರೆಡ ಜಡಾನಿಲ ಅಂದರೆ ಅದು ರೆಡಾನ್ ಆಗಿರುವುದು. ಸೊ ಮುಂದಿನ ಪ್ರಶ್ನೆ, ನಿಸರ್ಗದಲ್ಲಿ ಹೇರಳವಾಗಿ ದೊರೆಯುವ ಜಡ ಅನಿಲ ಯಾವುದು? ಸೊ ನಿಸರ್ಗದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಅಥವಾ ವಾತಾವರಣದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ದೊರೆಯುವಂಥ ಜಡಾನಿಲ ಯಾವುದು ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಇಲ್ಲಿ ಆಪ್ಷನ್ಗಳಲ್ಲಿ ಸರಿಯಾದ ಉತ್ತರ ಆರ್ಗಾನ್ ಎನ್ನುವಂಥ ಒಂದು ಜಡಾನಿಲ ನಿಸರ್ಗದಲ್ಲಿ ಅಥವಾ ವಾತಾವರಣದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ದೊರೆಯುವಂಥ ಒಂದು ಜಡಾನಿಲವಾಗಿರುವುದು. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ, ಆರ್ಗನ್ ನಿಸರ್ಗದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ದೊರೆಯುವಂಥ ಒಂದು ಜಡಾನಿಲವಾಗಿರುವುದು. ಸೊ ಇಲ್ಲಿ ನೋಡ್ತಾ ಇರಬಹುದು, ಆರ್ಗನ್ ಎನ್ನುವುದು ಅತ್ಯಂತ ಹೇರಳವಾಗಿ ದೊರೆಯುವಂಥ ಒಂದು ಜಡಾನಿಲ. ನೈಟ್ರೋಜನ್ ಎಪ್ಪತ್ತೆಂಟು ಪ್ರತಿಶತ, ಆಕ್ಸಿಜನ್ ಇಪ್ಪತ್ತು ಪ್ರತಿಶತ, ಮೂರನೇ ಸ್ಥಾನದಲ್ಲಿರುವಂಥದ್ದು xenon I mean argon. So zero point nine three four percent ವಾತಾವರಣದಲ್ಲಿ ಹೇರಳವಾಗಿ ದೊರೆಯುವಂಥ ಒಂದು ಆರ್ಗನ್ ಆರ್ಗನ್ ಸೊ ವಾತಾವರಣದಲ್ಲಿ ಹೇರಳವಾಗಿ ದೊರೆಯುವಂಥ ಒಂದು ಜಡಾನಿಲವಾಗಿದ್ದು, ನೈಟ್ರೋಜನ್ ಆಕ್ಸಿಜನ್ ನಂತರ ಮೂರನೇ ಸ್ಥಾನ ಆರ್ಗನ್ ಇರುವುದು. ಹಾಗಾಗಿ ನೈಸರ್ಗದಲ್ಲಿ ಅತ್ಯಂತ ಹೇರಳವಾಗಿ ದೊರೆಯುವ ಜಡಾನಿಲ ಯಾವುದಂದರೆ ಅದು ಆರ್ಗನ್ ಸರಿಯಾದ ಉತ್ತರವಾಗಿರುವುದು. ಸೊ ಜಾಹೀರಾತು ಫಲಕಗಳಲ್ಲಿ ಬಳಸುವಂಥ ಜಡಾನಿಲ ಯಾವುದು? ಸೊ ನಾವು ಹೋಟೆಲ್ಗಳಲ್ಲಿ ಅಥವಾ ಇನ್ನಿತರೆ ಯಾವುದೇ ಬಾರ್ ಆ್ಯಂಡ್ ಪಬ್ಗಳಲ್ಲಿ ಈ ಒಂದು ಲೈಟಿಂಗ್ ಸಿಸ್ಟಮನ್ನು ಕೊಟ್ಟು ಒಂದು ಜಾಹೀರಾತು ಫಲಕ ಅಥವಾ ಆ್ಯಡ್ ಬೋರ್ಡನ್ನು ಹಾಕಿರುವುದನ್ನು ನೀವು ನೋಡಬಹುದು. ಸೊ ಅಲ್ಲಿ ಬಳಸುವಂಥ ಜಡಾನಿಲ ಯಾವುದು ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ನಿಯಾನ್, ರೆಡಾನ್, ಕ್ಸೆನಾನ್ ಮತ್ತು ಆರ್ಗನ್ ಎನ್ನುವ ಆಪ್ಷನ್ಗಳನ್ನು ನೀಡಲಾಗಿದೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ನಿಯಾನನ್ನು ಜಾಹೀರಾತು ಫಲಕಗಳಲ್ಲಿ ಬಳಸುವಂಥ ಒಂದು ಜಡನಿಲವಾಗಿರುವುದು. ಸೊ ನಿಯಾನನ್ನು ಆ್ಯಡ್ ಬೋರ್ಡ್ ಅಥವಾ ಜಾಹೀರಾತು ಫಲಕಗಳು. ಸೊ ಈ ರೀತಿ ನೀವು ಹಲವು ರೆಸ್ಟೋರೆಂಟ್ಗಳಲ್ಲಿ ಈ ರೀತಿ ಫಲಕಗಳನ್ನು ನೀವು ಸೊ ನೋಡಿರ್ಬೋದು. ಈ ರೀತಿಯ ಜಾಹೀರಾತು ಫಲಕಗಳಲ್ಲಿ ಬಳಸುವಂಥ ಒಂದು ಜಡನಿಲ ಯಾವುದಂದರೆ ಅದು ನಿಯಾನ್ ಆಗಿದ್ದು, ಅದಲ್ಲದೆ ನಿಯಾನ್ ಮತ್ತು ಹಿಲಿಯಂ ಲೇಸರ್ನಲ್ಲಿ ಸಹ ಈ ಒಂದು ನಿಯಾನನ್ನು ಬಳಸ್ತಾರೆ. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ನಿಯಾನನ್ನು ಜಾಹೀರಾತು ಫಲಕಗಳಲ್ಲಿ ಬಳಸುವಂಥ ಒಂದು ಜಡನಿಲವಾಗಿರುವುದು. ಸೊ ವಿದ್ಯುತ್ ಬಲ್ಬ್ಗಳಲ್ಲಿ ಬಳಸುವಂಥ ಜಡ ಅನಿಲ ಯಾವುದು? ಸೊ ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಹಿಲಿಯಂ, ನಿಯಾನ್, ಕ್ಸೆನಾನ್ ಮತ್ತು ಆರ್ಗನ್. ಸೊ ಇಲ್ಲಿ ಸರಿಯಾದಂಥ ಉತ್ತರ ಆರ್ಗನ್. ಸೊ ಈ ಆರ್ಗನನ್ನು ವಿದ್ಯುತ್ ಬಲ್ಬ್ಗಳಲ್ಲಿ ಬಳಸ್ತಾರೆ. ಯಾದ ಯಾವ ಕಾರಣಕ್ಕಾಗಿ ಈ ಒಂದು ಆರ್ಗನನ್ನು ವಿದ್ಯುತ್ ಬಲ್ಬ್ನಲ್ಲಿ ಬಳಸ್ತಾರೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಸರಿಯಾದಂಥ ಉತ್ತರ ಆರ್ಗನ್ ಎನ್ನುವಂಥ ಒಂದು ಜಡನಿಲವನ್ನು ನಾವು ವಿದ್ಯುತ್ ಬಲ್ಬ್ನಲ್ಲಿ ಬಳಸ್ತೇವೆ. ಸೊ ಪ್ರಕೃತಿ ಈಗಾಗಲೇ ನೋಡಿರುವಂತೆ ಪ್ರಕೃತಿಯಲ್ಲಿ ಹೇರಳವಾಗಿ ದೊರೆಯುವಂಥ ಒಂದು ಜಡನಿಲ. ಸೊ ಇದನ್ನು ನಾವು ವಿದ್ಯುತ್ ಬಲ್ಬ್ನಲ್ಲಿ ಬಳಸ್ತೇವೆ. ಸೊ ಯಾಕೆ ಈ ಆರ್ಗನ್ ಅನಿಲವನ್ನು ವಿದ್ಯುತ್ ಬಲ್ಬ್ನಲ್ಲಿ ಬಳಸ್ತೇವೆ ಅಂದರೆ, ಸೊ ಈ ಒಂದು ಟಂಗ್ಸ್ಟನ್ನಿಂದ ಮಾಡಲ್ಪಟ್ಟಿರುವಂಥ ಫಿಲಾಮೆಂಟ್ ಬೇಗನೆ ಹುರಿದು ಹೋಗದಾರದಂತೆ ಇಲ್ಲಿ ಒಂದು ಜಡ ವಾತಾವರಣವನ್ನು ನಿರ್ಮಿಸಲು ಅಥವಾ ವಿದ್ಯುತ್ ಬಲ್ಬ್ನೊಳಗೆ ಜಡ ವಾತಾವರಣ ಅಥವಾ ಇನ್ನರ್ಟ್ ಅಟ್ಮಾಸ್ಫಿಯರನ್ನು ನಿರ್ಮಾಣ ಮಾಡೋಕ್ಕೆ ಅಥವಾ ಜಡ ವಾತಾವರಣವನ್ನು ಜಡ ವಾತಾವರಣವನ್ನು ನಿರ್ಮಾಣ ಮಾಡಲು ನಾವು ಆರ್ಗನ್ ಅನಿಲವನ್ನು ವಿದ್ಯುತ್ ಬಲ್ಬ್ನಲ್ಲಿ ಬಳಸ್ತೇವೆ. ಈ ಒಂದು ಜಡ ವಾತಾವರಣವನ್ನು ನಿರ್ಮಾಣ ಮಾಡೋದ್ರಿಂದ ಈ ಒಂದು ಫಿಲಾಮೆಂಟಿನ ಲೈಫ್ ಎಕ್ಸ್ ಲೈಫ್ ಲೈಫ್ ಸ್ಪ್ಯಾನನ್ನು ನಾವು ಎಕ್ಸ್ಪೆನ್ಸ್ ಮಾಡ್ಬೋದು. ಅಂದರೆ ಈ ಒಂದು ಫಿಲಾಮೆಂಟ್ ಬೇಗ ಹಾಳಾಗದಂತೆ ತಡೆಯಲು ಅಲ್ಲಿ ಒಂದು ಜಡ ವಾತಾವರಣವನ್ನು ನಿರ್ಮಾಣ ಮಾಡಲು ವಿದ್ಯುತ್ ಬಲ್ಬ್ನಲ್ಲಿ ಈ ಒಂದು ಆರ್ಗನ್ ಅನಿಲವನ್ನು ಯೂಸ್ ಮಾಡ್ತಾರೆ. ಹಾಗಾಗಿ ಜಡ ಅನಿಲಗಳಲ್ಲಿ ವಿದ್ಯುತ್ ಬಲ್ಬ್ಗಳಲ್ಲಿ ಬಳಸುವಂಥ ಒಂದು ಜಡ ಅನಿಲ ಯಾವುದಂದರೆ ಆರ್ಗನ್ ಎನ್ನುವಂಥ ಒಂದು ಜಡ ಅನಿಲವನ್ನು ನಾವು ಈ ಒಂದು ವಿದ್ಯುತ್ ಬಲ್ಬ್ಗಳಲ್ಲಿ ಬಳಸ್ತೇವೆ. ಸೊ ಬೆಸುಗೆ ಹಾಕುವಲ್ಲಿ ಜಡ ವಾತಾವರಣವನ್ನು ನಿರ್ಮಿಸಲು ಬಳಸುವಂಥ ಜಡ ಅನಿಲ ಯಾವುದು ಅಂದರೆ ವೆಲ್ಡಿಂಗ್ನಲ್ಲಿ. ಸೊ ಈ ಒಂದು ವೆಲ್ಡಿಂಗ್ ಮಾಡುವ ಸಮಯದಲ್ಲಿ ಜಡ ವಾತಾವರಣವನ್ನು ನಿರ್ಮಿಸಲು ಬಳಸುವಂಥ ಒಂದು ಜಡನಿಲ ಯಾವುದೆನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಸೊ ನಾವು ಈಗಾಗಲೇ ನೋಡಿರುವಂತೆ ವಿದ್ಯುತ್ ಬಲ್ಬ್ನ ಫಿಲಮೆಂಟ್ ಹಾಳಾಗದಂತೆ ಅಲ್ಲಿ ಜಡ ವಾತಾವರಣವನ್ನು ನಿರ್ಮಿಸಲು ಬಳಸುವಂಥ ಒಂದು ಜಡಾನಿಲ ಆರ್ಗನ್ ಆಗಿದ್ದು, ಸೊ ಇಲ್ಲಿ ಸಹ ವೆಲ್ಡಿಂಗ್ ಅಥವಾ ಬೆಸುಗೆ ಹಾಕುವಲ್ಲಿ ಜಡ ವಾತಾವರಣವನ್ನು ನಿರ್ಮಿಸಲು ಬಳಸುವಂಥ ಒಂದು ಜಡನಿಲ ಸೊ ಆರ್ಗನ್ ಆಗಿರುವುದು. ಸೊ ಈ ಒಂದು ಮುಂದಿನ ವಿಡಿಯೋದಲ್ಲಿ ಸೊ ಈ ಆರು ಜಡನಿಲಗಳ ಗುಣಲಕ್ಷಣಗಳನ್ನು ಮತ್ತು ಉಪಯೋಗಗಳನ್ನು ಪಟ್ಟಿ ಮಾಡ್ತಾ ಹೋಗಿದ್ದು, ಇವುಗಳನ್ನು ನೀವು ನೋಟ್ ಮಾಡಿಕೊಂಡು ಪುನರಾವರ್ತನೆ ಮಾಡೋದ್ರಿಂದ ಮುಂಬರುವ ಪರೀಕ್ಷೆಯಲ್ಲಿ ಈ ಒಂದು ಜಡನಿಲದ ಮೇಲೆ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಿದರೂ ಸಹ ನೀವು ಅತ್ಯಂತ ಸುಲಭವಾಗಿ ಉತ್ತರಿಸಬಹುದು. ಸೊ ಜಡನಿಲಗಳಲ್ಲಿ ಮೊದಲನೇ ಜಡನಿಲ ಹಿಲಿಯಂ ಆಗಿದ್ದು, ಸೊ ಇದು ಅತ್ಯಂತ ಹಗುರವಾಗಿದ್ದು ಕಡಿಮೆ ತಾಪದಲ್ಲಿ ದ್ರವೀಕರಿಸಬಹುದಾದಂಥ ಒಂದು ಅನಿಲ. ನಾವು ಈಗಾಗಲೇ ನೋಡಿರುವಂತೆ ಎಲ್ಲ ಜಡನಿಲಗಳಂತೆ ಇದಕ್ಕೂ ಸಹ ಅತಿ ಕಡಿಮೆ ಕ್ರಿಯಾಶೀಲವಾಗಿರುವಂಥ ಒಂದು ಜಡನಿಲವಾಗಿದ್ದು, ಸೊ ಇಲ್ಲಿ ಮುಖ್ಯವಾಗಿ ನಾವು ಉಪಯೋಗಗಳನ್ನು ನೋಡ್ತಾ ಹೋದರೆ ಆಧುನಿಕ ಹಡಗು ಹಾಗೂ ಬಲೂನ್ಗಳಲ್ಲಿ ಉಪಯೋಗಿಸ್ತಾರೆ. ಸೊ ಈ ಒಂದು ನಾವು ಬಿಸಿ ಗಾಳಿ ಬಲೂನ್ಗಳಲ್ಲಿ ಬಳಸುವಂಥ ಒಂದು ಅನಿಲ ಯಾವುದಂದರೆ ಸೊ ಅದು ಹಿಲಿಯಂ ಆಗಿರುವುದು. ಅದಲ್ಲದೆ ಜೈವಿಕ ಬೈಜಿಕ ಕ್ರಿಯಾಕಾರಿಗಳಲ್ಲಿ ತಂಪುಕಾರಿಯಾಗಿ ಸಹ ಈ ಹಿಲಿಯಮನ್ನು ಬಳಸ್ತಾರೆ. ಸೊ ನಾವು ಈಗಾಗಲೇ ನೋಡಿರುವಂತೆ ಹಿಲಿಯಂ ಮತ್ತು ನಿಯಾನ್ ಲೇಸರ್ಗಳಲ್ಲಿ ಸಮುದ್ರದಲ್ಲಿ ಹೋಗಿರುವಂಥ ಸ್ಕೂಬಾ ಡೈವರ್ಸ್ ಅವರು ಬಳಸುವಂಥ ಆಮ್ಲಜನಕ ಸಿಲಿಂಡರ್ನಲ್ಲಿ ಸಹ ಈ ಒಂದು ಹಿಲಿಯಂ ಮತ್ತು ಆಮ್ಲಜನಕದ ಮಿಶ್ರಣವನ್ನು ನಾವು ನೋಡ್ಬೋದು. ಸೊ ಎರಡನೆಯದು ನಿಯಾನ್ ಎನ್ನುವಂಥ ಜಡನಿಲ. ನಾವು ಈಗಾಗಲೇ ನೋಡಿರುವಂತೆ ಸೊ ನಿಯಾನನ್ನು ಸಹ ಬೈಜಿಕ ಕ್ರಿಯಾಕಾರಿಗಳಲ್ಲಿ ತಂಪುಕಾರಿಯಾಗಿ ಬಳಸ್ತಾರೆ, ಜಾಹೀರಾತು ಸಂಜ್ಞಾದೀಪಗಳಲ್ಲಿ ಬಳಸ್ತಾರೆ. ಸೊ ಹೀಲಿಯಂ ಮತ್ತು ನಿಯಾನ್ ಲೇಸರ್ ತಯಾರಿಕೆಯಲ್ಲಿ ಸಹ ಈ ಒಂದು ನಿಯಾನ್ ಎನ್ನುವಂಥ ಒಂದು ಜಡನಿಲವನ್ನು ಬಳಸ್ತಾರೆ. ಸೊ ಮೂರನೇದಾಗಿ ಆರ್ಗಾನ್ ಎನ್ನುವಂಥ ಜಡನಿಲವು ಭೂ ವಾತಾವರಣದಲ್ಲಿ ಅತ್ಯಂತ ಹೇರಳವಾಗಿ ದೊರೆಯುವಂಥ ಒಂದು ಜಡನಿಲವಾಗಿರುವುದು. ಇದನ್ನು ನಾವು ವಿದ್ಯುತ್ ಬಲ್ಬ್ನೊಳಗೆ ಲೋಹದ ತಂತಿಯು ಬೇಗ ಉರಿದು ಹೋಗುವುದು ತಪ್ಪಿಸಲು ಬಳಸ್ತಾರೆ. ಅದೇ ರೀತಿ ವೆಲ್ಡಿಂಗ್ ಅಥವಾ ಬೆಸಿಗೆ ಹಾಕುವಲ್ಲಿ ಜಡ ವಾತಾವರಣವನ್ನು ನಿರ್ಮಿಸಲು ಬಳಸುವಂಥ ಒಂದು ಅನಿಲ ಆರ್ಗನ್ ಆಗಿರುವುದು. ಸೊ ಇಲ್ಲಿ ಕ್ರಿಪ್ಟಾನ್ ಎನ್ನುವಂಥ ಒಂದು ಜಡನಿಲವನ್ನು ನಾವು ವಿಮಾನಗಳ ರನ್ವೇಗಳಲ್ಲಿ ಬಳಸ್ತೇವೆ. ಕ್ಸೆನಾನ್ ಎನ್ನುವಂಥ ಒಂದು ರೆ ಜಡನಿಲವನ್ನು ವಿದ್ಯುತ್ I mean ಬಿಂಬಗ್ರಹಗಳ ಮಿಂಚು ಘಟಕಗಳಲ್ಲಿ ಅಂದರೆ ಒಂದು ಫೋಟೋಗ್ರಫಿಯಲ್ಲಿ ಬಳಸುವಂಥ ನಾವು ಒಂದು ಹೈಲೈಟ್ರ್ ಎನ್ನುವ ಹೈಲೈಟ್ರ್ ಏನೊಂದು ಲೈಟ್ ಇರುತ್ತಲ್ಲ, ಸೊ ಒಂದು ಆ ಒಂದು ಫೋಟೋಗ್ರಫಿಯಲ್ಲಿ ಬಳಸುವಂಥ ಒಂದು ಜಡನಿಲ ಯಾವುದಂದರೆ ಅದು ಕ್ಸೆನಾನ್ ಆಗಿರುವುದು. ಸೊ ನಾವು ಈಗಾಗಲೇ ನೋಡಿರುವಂತೆ ರೆಡಾನ್ ಎನ್ನುವಂಥ ಒಂದು ಜಡನಿಲವನ್ನು ನಾವು ಕ್ಯಾನ್ಸರ್ ಅಂಗಾಂಶವನ್ನು ನಾಶಪಡಿಸಲು ಅಥವಾ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸುವಂಥ ಒಂದು ಜಡನಿಲ ಯಾವುದಂದರೆ ರೆಡಾನ್ ಆಗಿರುವುದು. ಸೊ ಇದಿಷ್ಟು ಜಡನಿಲಗಳ ಮೇಲಿನ ಸಂಪೂರ್ಣ ವಿಡಿಯೋ ಆಗಿದ್ದು, ಮುಂಬರುವ ಯಾವುದೇ ಪರೀಕ್ಷೆಯಲ್ಲಿ ಈ ಒಂದು ಜಡನಿಲಗಳ ಮೇಲೆ ಪ್ರಶ್ನೆಯನ್ನು ಕೇಳಿದರೆ ಸೊ ಇದರ ಮೂಲಕ ನೀವು ಅತ್ಯಂತ ಸುಲಭವಾಗಿ ಉತ್ತರಿಸಬಹುದು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಈ ಒಂದು ಮೂರು ಸ್ಲೈಡ್ನಲ್ಲಿ ಕೊಟ್ಟಿರುವಂಥ ಈ ಎಲ್ಲ ಅಂಶಗಳನ್ನು ಪಟ್ಟಿ ಮಾಡಿಕೊಳ್ಳಿ ಹಾಗೂ ಇವುಗಳನ್ನು ಪುನರಾವರ್ತನೆ ಮಾಡೋದ್ರಿಂದ ಮುಂಬರುವ ಪರೀಕ್ಷೆಯಲ್ಲಿ ಈ ಒಂದು ಜಡನಿಲಗಳ ಮೇಲೆ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಿದರೂ ಸಹ ನೀವು ಅತ್ಯಂತ ಸುಲಭವಾಗಿ ಉತ್ತರಿಸಬಹುದು. ಸೊ ಈ ಒಂದು ಸಂಚಿಕೆಯಲ್ಲಿ ಈ ಒಂದು ಜಡನಿಲಗಳ ಕುರಿತು ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದೇವೆ. ಸೊ ಮುಂದಿನ ವಿಡಿಯೋದಲ್ಲಿ ಸಹ ವಿಜ್ಞಾನದ ವಿಷಯದ ಕುರಿತು ಮತ್ತಷ್ಟು ಎಮ್ ಸಿ ಕ್ಯೂಗಳೊಂದಿಗೆ ಮತ್ತಿನ ಮತ್ತೆ ಈ ಒಂದು ಸಂಭವ ಸರಣಿ ಮುಂದುವರಿಯುವುದು. ಸೊ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.